ಆತ್ಮೀಯ ಸಾಯಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಆತ್ಮೀಯರೇ, ಈ ದಿನದ ಪಂಚಾಂಗ ವಿಶೇಷ ಇದು ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯಣ, ಹಿಮವಂತ ಋತು, ಮಾರ್ಗಶಿರ ಮಾಸದ ಏಕಾದಶಿ, ಸರ್ವತ್ರ ಏಕಾದಶಿ, ಸೋಮವಾರ 1/12/2025 ಆಗಿರ್ತದೆ. ಪಂಚಾಂಗಕ್ಕೆ ಬಂದಾಗ ಆತ್ಮೀಯರೇ, ವಾರ ಬಂದು ಸೋಮವಾರ, ತಿಥಿ ಬಂದು ಏಕಾದಶಿ, ಹಗಲು 2 ಗಂಟೆ 7 ನಿಮಿಷದವರೆಗೂ ಇರ್ತದೆ. ನಕ್ಷತ್ರ ರೇವತಿ ನಕ್ಷತ್ರ ಇರ್ತದೆ. ರಾತ್ರಿ 7:39ರವರೆಗೂ ಇರ್ತದೆ. ಯೋಗ ಬಂದು ವ್ಯತಿಪಾತ, ಕರ್ಣ ಬಂದು ಭದ್ರ. ಅದಾದಮೇಲೆ ದಿನದ ವಿಶೇಷ ಬಂದಾಗ ಈ ದಿನ ನೋಡಿ, ಸರ್ವತ್ರ ಏಕಾದಶಿ, ಎಲ್ಲರಿಗೂ, ಸ್ಮಾರ್ತರಿಗೆ, ವೈಷ್ಣವರಿಗೆ, ಭಾಗವತರಿಗೆ ಎಲ್ಲ ಸೇರಿರ್ತಕ್ಕಂಥ ಏಕಾದಶಿ, ಸರ್ವೇಷಾಣಾಂ ಏಕಾದಶಿ ಅಂತೀವಿ. ಇನ್ನೊಂದು ವಿಶೇಷಪ್ಪ ಅಂದರೆ ಈ ದಿನ ಗೀತಾ ಜಯಂತಿ, ಶ್ರೀ ಗೀತಾ ಜಯಂತಿ ಅಂತಕ್ಕಂಥ ವಿಶೇಷವಾದ ದಿನ ಆಗಿರ್ತಕ್ಕಂಥದ್ದು. ಇನ್ನು ದ್ವಾದಶ ರಾಶಿಯವರ ದಿನ ಭವಿಷ್ಯಕ್ಕೆ ಬಂದಾಗ ಕುಟುಂಬದಲ್ಲಿ ನೆಮ್ಮದಿ ಯಾರಿಗೆ? ಮೇಷರಾಶಿಯವರಿಗೆ. ತೋಟಗಾರಿಕೆ ರೈತರಿಗೆ ಶುಭ, ಆರೋಗ್ಯ ಸಹಾಯಕರಿಗೆ ಶುಭ ಸುದ್ದಿ ಬರ್ತದೆ. ಉನ್ನತ ವ್ಯಾಸಂಗ ಮಾಡ್ತಕ್ಕಂಥವ್ರಿಗೆ ಬಹಳ ಒಳ್ಳೆಯ ದಿನ ಆಗಿರ್ತಕ್ಕಂಥದ್ದು. ದಿನಬಳಕೆ ವಸ್ತುಗಳನ್ನು ಬಳಸ್ತಕ್ಕಂಥ, ಕೊಡ್ತಕ್ಕಂಥ, ಮಾರ್ತಕ್ಕಂಥ ಅಂಗಡಿಗಳವರು ಈ ದಿನ ಉತ್ತಮವಾದ ಲಾಭ ಪಡೀತಾರೆ. ಗುರುನಾಮ ಸ್ಮರಣೆ ಮಾಡಬೇಕು ನೀವು ಮೇಷರಾಶಿಯವರು. 7 ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ. ಅಲ್ಲಿಂದ ವೃಷಭ ರಾಶಿಗೆ ಬಂದಾಗ ಸ್ವ ಉದ್ಯೋಗಿಗಳಿಗೆ ಉತ್ತಮ ಅವಕಾಶ, ಭೂ ವ್ಯಾಪಾರಿಗಳಿಗೆ ಅಧಿಕವಾದ ಲಾಭ, ರೇಷ್ಮೆ, ಜೇನು, ಕೋಳಿ ಸಾಗಾಣಿಕೆದಾರರಿಗೆ, ಕುರಿ ಸಾಗಾಣಿಕೆದಾರರಿಗೆ ಒಳ್ಳೆ ವ್ಯವಹಾರ ಪ್ರಗತಿ, ಕೃಷಿ ಕಾರ್ಮಿಕರಿಗೆ ಶುಭಕರವಾದ ದಿನ ಆಗಿರ್ತದೆ. ಕಟ್ಟಡ ಸಲಕರಣೆ ಮಾರ್ತಕ್ಕಂಥವ್ರಿಗೆ ಬಹಳ ಒಳ್ಳೆಯ ದಿನ ಆಗಿರ್ತದೆ. ನೀವು ನಂಜುಂಡೇಶ್ವರ ಸ್ವಾಮಿಯನ್ನು ಧ್ಯಾನ ಮಾಡಿ. 8 ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ಕಿತ್ತಳೆ ಬಣ್ಣ ಅದೃಷ್ಟ ಬಣ್ಣ ಆಗಿರುತ್ತೆ. ಅಲ್ಲಿಂದ ಆಚೆಗೆ ಮಿಥುನ ರಾಶಿಗೆ ಬಂದಾಗ ಹಣಕಾಸಿನ ಕೊರತೆ, ಇದನ್ನ ವ್ಯವಹಾರಗಳಲ್ಲಿ ಹಣಕಾಸಿಗೆ ಸ್ವಲ್ಪ ಪರದಾಟ ಆಗ್ತದೆ. ಸ್ನೇಹಿತರಿಂದ ಸಹಾಯ, ಮಾವು ಬೆಳೆಗಾರರಿಗೆ ಉತ್ತಮ ಕಾರ್ಯಪ್ರಗತಿ, ವಿದ್ಯಾರ್ಥಿಗಳಿಗೆ ಶುಭ ದಿನ. ಈ ಎಲೆಕ್ಟ್ರಿಷಿಯನ್ಸು, ಪ್ಲಂಬರ್ಸು, ಕಾರ್ಪೆಂಟರ್ಸ್ಗೆ ಒಳ್ಳೆಯ ದಿನ ಆಗಿರ್ತಕ್ಕಂಥದ್ದು. ಹಸುವಿಗೆ ಪೂಜೆ ಮಾಡಿ, ಗೋಪೂಜೆಗೆ ಮಾಡಿ. 3 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ. ಅಲ್ಲಿಂದ ಕರ್ಕಾಟಕ ರಾಶಿಗೆ ಬಂದಾಗ ಉದ್ಯೋಗಕ್ಕೆ ಪ್ರಗತಿ, ಸಾರ್ವಜನಿಕ ಕ್ಷೇತ್ರದ ಕೆಲಸಗಾರರಿಗೆ ಶುಭ, ಸರ್ಕಾರಿ ನೌಕರರಿಗೆ ಶುಭ, ರೈತರಿಗೆ ಶುಭದಾಯಕವಾದ ದಿನ, ಕಾರ್ಮಿಕರಿಗೆ ಶುಭ, ಹೂವು ಹಾಲು ಹಣ್ಣು ಮಾರ್ತಕ್ಕಂಥವ್ರಿಗೆ ಒಳ್ಳೆಯ ವ್ಯಾಪಾರ ಆಗ್ತದೆ. ನಂದೀಶ್ವರ ಸ್ವಾಮಿಯನ್ನು ಧ್ಯಾನ ಮಾಡಿ. 8 ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ಕಿತ್ತಳೆ ಅದೃಷ್ಟ ಬಣ್ಣ. ಅಲ್ಲಿಂದ ಸಿಂಹರಾಶಿಗೆ ಬಂದಾಗ ಸಾರ್ವಜನಿಕ ಕ್ಷೇತ್ರದ ಉದ್ಯೋಗಿಗಳಿಗೆ ಒತ್ತಡಗಳು, ವೃತ್ತಿಯಲ್ಲಿ ಪ್ರಗತಿ, ಆರೋಗ್ಯದಲ್ಲಿ ವ್ಯತ್ಯಯ, ರೈತರಿಗೆ ಶುಭಕರವಾಗಿರ್ತಕ್ಕಂಥ ದಿನ, ಔಷಧ ವ್ಯಾಪಾರಿಗಳಿಗೆ ಶುಭಕರವಾದ ದಿನ. ನೀವು ಗೋಗ್ರಾಸ ನೀಡಿ, ಅಂದರೆ ಹಸುವಿಗೆ ಸ್ವಲ್ಪ ಉಣಬಡಿಸಿ, ಬಾಳೆಹಣ್ಣಾಗಲಿ ಬೆಲ್ಲ ಆಗಲಿ ಊಟ ಆಗಲಿ ಕೊಡಿ. 2 ಅದೃಷ್ಟ ಸಂಖ್ಯೆ ಆಗಿರ್ತಕ್ಕಂಥದ್ದು ಈಶಾನ್ಯ, ಅದೃಷ್ಟ ದಿಕ್ಕು ನೀಲಿ, ಅದೃಷ್ಟ ಬಣ್ಣ. ಅಲ್ಲಿಂದ ಕನ್ಯಾ ರಾಶಿಗೆ ಬಂದಾಗ ಹೂವು ಹಣ್ಣು ಬೆಳೆಗಾರರಿಗೆ, ರೈತರಿಗೆ ಶುಭಕರವಾದ ದಿನ, ಕೃಷಿ ಕಾರ್ಮಿಕರಿಗೆ ಸಂತಸವಾಗಿರ್ತಕ್ಕಂಥ ದಿನ, ಉನ್ನತ ವ್ಯಾಸಂಗ ಮಾಡೋರಿಗೆ, ಈ ಕುರಿ ಸಾಗಾಣಿಕೆ ಮಾಡೋರಿಗಂತೂ ಬಹಳ ಒಳ್ಳೆಯ ದಿನ ಆಗಿರ್ತದೆ. ಈ ಕುರಿ, ಮೇಕೆ, ಕೋಳಿ ವ್ಯಾಪಾರ ಮಾಡಿ ದಲ್ಲಾಳಿಗಳಿಗೆ ಒಳ್ಳೆಯ ಲಾಭ ಇರ್ತದೆ. ನಂದೀಶ್ವರನನ್ನು ಧ್ಯಾನ ಮಾಡಿ. 4 ಅದೃಷ್ಟ ಸಂಖ್ಯೆ, ನೈಋತ್ಯ ಅದೃಷ್ಟ ದಿಕ್ಕು, ಕೇಸರಿಯ ಬಣ್ಣ ಅದೃಷ್ಟ ಬಣ್ಣ. ಕನ್ಯಾ ರಾಶಿಯಿಂದ ತುಲಾರಾಶಿಗೆ ಬಂದಾಗ ಹಿಡಿದ ಕೆಲಸಗಳಲ್ಲಿ ವ್ಯತ್ಯಯ, ಕಟ್ಟಡ ಕಾರ್ಮಿಕರಿಗೆ ಶುಭ, ಸ್ವಉದ್ಯೋಗಿಗಳಿಗೆ ಶುಭ, ರೈತರಿಗೆ ಶುಭ ಸುದ್ದಿ, ಕಾರ್ಮಿಕರಿಗೆ ಅಲ್ಪ ಶುಭ. ಈ ತರಕಾರಿ, ಹೂವು, ಹಣ್ಣು ಮಾರ್ತಕ್ಕಂಥವ್ರಿಗೆ ಒಳ್ಳೆ ಲಾಭ ಇರ್ತಕ್ಕಂಥದ್ದು. ಬಸವೇಶ್ವರ ಸ್ವಾಮಿಯನ್ನು ಧ್ಯಾನ ಮಾಡಿ. 2 ಅದೃಷ್ಟ ಸಂಖ್ಯೆ, ಆಗ್ನೇಯ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ ಆಗಿರುತ್ತೆ ಆದ್ಮೇಲೆ. ಅಲ್ಲಿಂದ ವೃಶ್ಚಿಕ ರಾಶಿಗೆ ಬಂದಾಗ ಆರ್ಥಿಕ ಪರಿಸ್ಥಿತಿಯಲ್ಲಿ ಸುಧಾರಣೆ, ಸರ್ಕಾರಿ ನೌಕರಿಗೆ ಕಿರಿಕಿರಿ, ಸ್ವಉದ್ಯೋಗಿಗಳಿಗೆ ಶುಭಕರವಾದ ದಿನ, ವೈದ್ಯರಿಗೆ ಕಾರ್ಯಪ್ರಗತಿ, ವೈದ್ಯ ವೃತ್ತಿ ಮಾಡ್ತಕ್ಕಂಥವ್ರು ಯಾವುದೇ ವೈದ್ಯರಾಗಲಿ, ವೆಟರ್ನರಿಯವರಾಗಲಿ, ಅಲೋಪತಿಕ್ಕಾಗಲಿ, ಆಯುರ್ವೇದಿಕ್ಕು, ಯುನಾನಿ ವೈದ್ಯರಾಗಲಿ, ಯಾವುದೇ ವೈದ್ಯರಿಗೆ ಶುಭಕರವಾದ ದಿನ. ಗೌರಿಶಂಕರನ ಧ್ಯಾನ ಮಾಡಿ. 3 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ. ಆತ್ಮೇರೆ ಅಲ್ಲಿಂದ ಧನುಸು ರಾಶಿಗೆ ಬರೋಣ. ಧನುಸು ರಾಶಿಗೆ ಬಂದಾಗ ನೋಡಿ, ಕುಟುಂಬದಲ್ಲಿ ಶಾಂತಿ, ಔದ್ಯೋಗಿಕ ಪ್ರಗತಿ, ರೈತರಿಗೆ ಶುಭ, ಕಾರ್ಮಿಕರಿಗೆ ಮಿಶ್ರ ಫಲ, ರೈತರಿಗೆ ಶುಭದಾಯಕವಾಗಿರ್ತಕ್ಕಂಥ ದಿನ. ಈ ಟೈಲರ್ಸು, ಈ ಬ್ಯೂಟಿ ಪಾರ್ಲರ್ ಇಟ್ಟಿರ್ತಕ್ಕಂಥವರು, ಇವರಿಗೆಲ್ಲ ಒಳ್ಳೆಯ ದಿನ ಇವತ್ತು. ನೀವು ಶಿವನಾಮ ಸ್ಮರಣೆ ಮಾಡಿ. 7 ಅದೃಷ್ಟ ಸಂಖ್ಯೆ, ಅದೇ ರೀತಿಯಲ್ಲಿ ಉತ್ತರ ಅದೃಷ್ಟ ದಿಕ್ಕು, ಹಳದಿಯ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಮಕರ ರಾಶಿಗೆ ಬಂದಾಗ ಆದ್ಮೇಲೆ ಉನ್ನತ ಶಿಕ್ಷಣ ಮಾಡ್ತಕ್ಕಂಥವ್ರಿಗೆ ಶುಭಕರವಾದ ದಿನ. ಹಣಕಾಸು ಹೊಂದಿಸುವ ಬಗ್ಗೆ ಬಹಳ ಚಿಂತೆ ಪಡಬೇಕಾಗುತ್ತೀವೋ. ತೋಟಗಾರಿಕೆ ರೈತರಿಗೆ ಉನ್ನತ ಮಾರ್ಗದರ್ಶಿ ಇರ್ತಕ್ಕಂಥದ್ದು. ಈ ಮಿಲ್ಕ್ ಪ್ರಾಡಕ್ಟ್ಸ್ ಮಾಡ್ತಕ್ಕಂಥವ್ರು, ಹಾಲು, ಮೊಸರು, ತುಪ್ಪ ಇಂಥ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ಲಾಭದಾಯಕವಾದ ದಿನ ಆಗಿರ್ತದೆ. ಗುರುಸ್ಮರಣೆ ಮಾಡಿ. 8 ಅದೃಷ್ಟ ಸಂಖ್ಯೆ, ಈಶಾನ್ಯ ಅದೃಷ್ಟ ದಿಕ್ಕು, ಕಿತ್ತಳೆಯ ಬಣ್ಣ ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ಆಚೆಗೆ ಕುಂಭರಾಶಿಯರಿಗೆ, ಈ ಕುಂಭರಾಶಿಯಲ್ಲಿ ಸೆಲ್ಫ್ ಎಂಪ್ಲಾಯ್ಸ್ ಇರ್ತದೆ, ಸ್ವ ಉದ್ಯೋಗಿಗಳಿಗೆ ಹೊಸ ಹೊಸ ಅವಕಾಶಗಳು ಸಿಕ್ಕತ್ತೆ ಇವಾಗೆ. ಏನೋ ಭೂ ವ್ಯಾಪಾರಿಗಳಿಗೆ ಶುಭಕರವಾದ ದಿನ ಆಗಿರ್ತದೆ. ರಿಯಲ್ ಎಸ್ಟೇಟ್ ಮಾಡ್ತಕ್ಕಂಥವ್ರಿಗೆ, ಜೇನು ಸಾಕಾಣೆಗಾರರಿಗೆ ಶುಭ ಇರ್ತದೆ. ಏನೋ ಕಟ್ಟಡ ಕಾರ್ಮಿಕರಿಗೆ ಒಳ್ಳೆಯ ಕಾರ್ಯಪ್ರಗತಿ ಇರ್ತದೆ. ಬಿಲ್ಡಿಂಗ್ ಮೆಟೀರಿಯಲ್ಸ್ ಮಾಡ್ತಕ್ಕಂಥವ್ರಿಗೆ ಒಳ್ಳೆಯ ಲಾಭ ಇರ್ತದೆ. ನವಗ್ರಹ ಧ್ಯಾನ ಮಾಡಿ. 5 ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ. ಅಲ್ಲಿಂದ ಕಡೆಯದಾಗಿ ಮೀನರಾಶಿಯವರಿಗೆ, ಧನಾಗಮನ, ಇವತ್ತೆಲ್ಲೋ ಯಾವುದೋ ಮೂಲದ ನಿಮಗೆ ಹಣ ಬರ್ತದೆ. ಕುಟುಂಬದಲ್ಲಿ ನೆಮ್ಮದಿ ಇರ್ತದೆ. ಹೊಸ ಹೊಸ ವಸ್ತ್ರಗಳನ್ನ ಕೊಳ್ಳಬೇಕಂತಕ್ಕಂಥ ಆಲೋಚನೆ ಮನೇಲಿ ಬರ್ತದೆ. ಹೂವಿನ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಬಹಳ ಶುಭಕರವಾದ ದಿನ. ಕೃಷಿಕರಿಗೆ ಲಾಭ. ಈ ಮಿಲ್ಕ್ ಪಾರ್ಲರ್ ಇಟ್ಟಿರ್ತಾರೆ ನೋಡಿ, ಅವರಿಗೆಲ್ಲಾನು ಒಳ್ಳೆಯದಾದ ಶುಭಕರವಾದ ವ್ಯಾಪಾರ ಆಗುತ್ತೆ. ಶಿವ ಧ್ಯಾನ ಮಾಡಿ. ಒಂದು ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ. ಆತ್ಮೀಯರೇ, ಈ ದಿನ ಸೋಮವಾರ, ವಿಶೇಷವಾಗಿ ಈ ದಿನ ಏಕಾದಶಿ. ಮಹಾವಿಷ್ಣು ಮತ್ತು ಶಿವನ ಕೃಪೆ ನಮ್ಮ ಸಾಯಿಸ್ಮೃತಿ ವೀಕ್ಷಕರ ಮೇಲೆ ಇರಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥಿಸುತ್ತಾ ಈ ದಿನದ ಒಂದು ಭವಿಷ್ಯ ಕಾರ್ಯಕ್ರಮವನ್ನು ಬರ್ತರ್ಫ್ ಮಾಡ್ತಾ ಇದ್ದೀವಿ. ಆತ್ಮೀಯರೇ, ನಮ್ಮ ಕಾರ್ಯಕ್ರಮವನ್ನು ನೋಡ್ತಾ ಇರ್ತಕ್ಕಂಥ ಆತ್ಮೀಯರು ನಮ್ಮ ಕಾರ್ಯಕ್ರಮದ ವಿಷಯವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬರ್ಸ್ ಆಗಿ ಅಂತೇಳಿ ತಮ್ಮಲ್ಲಿ ಕಳಕಳಿಯಾಗಿ ಮನವಿ ಮಾಡುತ್ತೇವೆ. ಓಂ ಶ್ರೀ ಜೈ ಶ್ರೀರಾಮ್.